ಹಲೋ ಮಕ್ಕಳೇ, welcome back to Jakar Academy. So ಇವತ್ತಿನ ವಿಡಿಯೋದಲ್ಲಿ ನಾವು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಬೆಂಗಳೂರು ಇವರ ಕಡೆಯಿಂದ ಒಂಬತ್ತನೇ ತರಗತಿಗೆ ಬಿಡುಗಡೆ ಮಾಡಿರುವಂತಹ ಮೌಲ್ಯಾಂಕನ ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಮಾದರಿ ಪ್ರಶ್ನೆ ಪತ್ರಿಕೆ ಹಾಗೂ ಅದರ ಆನ್ಸರ್ಸ್ಗಳನ್ನು, ಕೀ ಆನ್ಸರ್ಗಳನ್ನು, ಉತ್ತರಗಳನ್ನು ಸಹಿತ ಈ ಒಂದು ವಿಡಿಯೋದಲ್ಲಿ ನಾವು ಮಕ್ಕಳೇ ನೋಡೋಣ. ಸೊ ಸಬ್ಜೆಕ್ಟ್ ಹೇ ಥರ್ಡ್ ಲ್ಯಾಂಗ್ವೇಜ್ HINDI, ವಿಷಯ ತೃತೀಯ ಭಾಷೆ HINDI, ಒಟ್ಟು ಅಂಕಗಳು ಎಂಬತ್ತು, ಸಮಯ ತ್ರೀ ಅವರ್ಸ್ ಮೂರು ಗಂಟೆಗಳವರೆಗೆ. ಇಲ್ಲಿ ನಿಮ್ಮ ಹೆಸರನ್ನು ಬರಿಬೇಕಾಗಿರುವಂಥದ್ದು. ಇಲ್ಲಿ ನಿಮ್ಮ ಸ್ಯಾಟ್ಸ್ ನಂಬರನ್ನು, ಎಸ್ ಟಿ ಎಸ್ ನಂಬರನ್ನು ಮಕ್ಕಳೇ ತಾವುಗಳು ನಿಮ್ಮ ಹತ್ರ ಇರ್ತದೆ, ಅದನ್ನು ಬರೀರಿ. ಹಾಗೂ ಇಲ್ಲಿ ನಿಮ್ಮ ಒಂದು ಸಹಿಯನ್ನು ಮಾಡಬೇಕಾಗಿರುವಂಥದ್ದು. ಇಲ್ಲಿ ಸ್ಕೂಲ್ ಡ್ಯಾಶ್ ಕೋಡನ್ನು ನೀವು ಫಿಲಪ್ ಮಾಡಿ, ನಿಮ್ಮ ಶಾಲೆಯಲ್ಲಿ ಅದನ್ನು ಹೇಳ್ತಾರೆ, ಅಲ್ಲಿಂದ ನೀವು ಅದನ್ನು ಫಿಲಪ್ ಮಾಡಬಹುದು. ತದನಂತರ ಇಲ್ಲಿ ಸ್ಕೂಲ್ ನೇಮನ್ನು ಬರೀರಿ. ಫಾರ್ ಎಕ್ಸಾಂಪಲ್ ನಾನು ಜಿ ಎಚ್ ಎಸ್ ಅಂತ ಬರೀತಾ ಇದ್ದೀನಿ. ಇಲ್ಲಿ ಕ್ಲಸ್ಟರ್ ಅಂದರೆ ನಿಮ್ಮ ಕ್ಲಸ್ಟರ್ ಹೆಸರನ್ನು ಕೂಡ ಹೇಳ್ತಾರೆ. ಬ್ಲಾಕ್ ಅಂದರೆ ಮ್ಯಾಕ್ಸಿಮಮ್ ಆಗಿ ತಾಲೂಕಾ ಹೆಸರನ್ನೇ ಇರ್ತದೆ. ಡಿಸ್ಟಿಕ್ ನಿಮ್ಮದು ಯಾವುದು ಡಿಸ್ಟಿಕ್ ಇದೆ ಅದನ್ನು ಬರೀರಿ. ಫಾರ್ ಎಕ್ಸಾಂಪಲ್ ನಾನು ಶಾರ್ಟ್ ಫಾರ್ಮ್ ಕಲಬುರಗಿ ಅಂತ ಕೆ ಎಲ್ ಬಿ ಅಂತ ಬರೀತಾ ಇದ್ದೀನಿ. ನಿಮ್ಮ ಶಾಲೆ ಯಾವುದು, ಗೌರ್ಮೆಂಟ್ ಆಗಿದ್ದರೆ ಗೌರ್ಮೆಂಟಲ್ಲಿ ಟಿಕ್ ಮಾಡಿ, ಆ್ಯಡೆಡ್ ಆಗಿದ್ದರೆ ಆ್ಯಡಲ್ಲಿ ಟಿಕ್ ಮಾಡಿ, ಅನ್ಆ್ಯಡೆಡ್ ಆಗಿದ್ದರೆ ಅನ್ಆ್ಯಡೆಡಲ್ಲಿ ನೀವು ಟಿಕ್ ಮಾಡಬಹುದು. ಇಲ್ಲಿ ಕೋಣೆಯ ಮೇಲ್ವಿಚಾರಕರು ಏನು ಮಾಡ್ತಾರೆ, ಸಹಿಯನ್ನು ಮಾಡ್ತಾರೆ. ಸಿಗ್ನೇಚರ್ ಆಫ್ ರೂಮ್ ಇನ್ವಿಜಿಲೇಟರ್ ಇದ್ದಲ್ಲಿ ಅಲ್ಲಿ ಸಹಿಯನ್ನು ಮಾಡ್ತಾರೆ. ಸೊ ಈ ಭಾಗ ಏನಿದೆ ಇದು ನಿಮ್ಮ ಮೌಲ್ಯಾಂಕನಕ್ಕೆ ಸಂಬಂಧಿಸಿದಂತಿರ್ತದೆ. ಪೇಪರ್ ಚೆಕ್ ಮಾಡುವವರು ಇವ್ಯಾಲ್ಯೂಯೇಟರ್ಸನ್ನು ಇದೆಲ್ಲ ಫಿಲಪ್ ಅನ್ನು ಮಾಡ್ತಾರೆ. ಕೊನೆಯದಾಗಿ ಇಲ್ಲಿ ಅವ್ರ ಸಿಗ್ನೇಚರ್ ಹಾಗೂ ಟೋಟಲ್ ಮಾರ್ಕ್ಸ್ ಅನ್ನು ಕೂಡ ಇಲ್ಲಿ ಹಾಕ್ತಾರೆ. ಸೊ ಬನ್ನಿ ನಾವು ಪ್ರಶ್ನೆ ಪತ್ರಿಕೆಯತ್ತ ಸಾಗೋಣ. ಎಂಬತ್ತು ಅಂಕದ ನಮ್ದು ಇದು ಒಂದು ಪ್ರಶ್ನೆ ಪತ್ರಿಕೆ ಇರಲಿದೆ. तो मुख्य प्रश्न एक है, निम्नलिखित बहुविकल्पीय प्रश्नों के चार चार उत्तर दिए गए हैं. ಪ್ರತಿಯೊಂದಕ್ಕೆ ಎಷ್ಟು ನಾಲ್ಕು ಆಯ್ಕೆಗಳನ್ನು ಕೊಡಲಾಗಿದೆ. उनमें से सही उत्तर चुनकर संकेताक्षर के साथ लिखिए. कुल आठ प्रश्न है, एक अंक के लिए कुल मिलाकर आठ ಅಂಕ. ಎಂಟು ಪ್ರಶ್ನೆಗಳು ಒಂದು ಅಂಕಗಳಿಗೆ ಎಂ ಸಿ ಕ್ಯೂ ಕ್ವಶನ್ಗಳು ಇರ್ತವೆ, ಕೇಳ್ತಾರೆ. ವ್ಯಾಕರಣ ಭಾಗದಿಂದ ಒಟ್ಟಾಗಿ ಎಂಟು ಅಂಕಗಳು ಬರ್ತವೆ. ಪ್ರಶ್ನೆ ಏಕ್ ಹೈ, ಪುಲ್ ಕೆ ಪಾಸ್ ಮೌಸಿ ಬೈಟಿ ಥಿ. ಪಾಸ್, ಇಲ್ಲಿ ಪಾಸ್ ಎನ್ನುವಂತ ಒಂದು ಶಬ್ದವನ್ನು ಇದೆ. ಈ ಪಾಸ್ ಕಾ ಪರ್ಯಾಯವಾಚಿ ಶಬ್ದ ಹೈ. ಪರ್ಯಾಯವಾಚಿ ಅಂದ್ರೆ ಸಮಾನಾರ್ಥಕ ಶಬ್ದ ಅಂತ ಕರಿತೀವಿ. ಪರ್ಯಾಯವಾಚಿ ಅಂದ್ರೆ ಸಮಾನಾರ್ಥಕ ಶಬ್ದ. ಪಾಸ್ ಶಬ್ದದ ಸಮಾನಾರ್ಥಕ ಶಬ್ದ ಯಾವುದು? ಆಪ್ಷನ್ ಕೊಡಲಾಗಿದೆ. ಆಪ್ಷನ್ ಎ ಉತ್ತೀರ್ಣ, ಆಪ್ಷನ್ ಬಿ ದೂರ್, ಆಪ್ಷನ್ ಸಿ ಸಮೀಪ್, ಆಪ್ಷನ್ ಡಿ ಬಗಲ್. ಸೊ ಸರಿಯಾಗಿರುವಂತಹ ಉತ್ತರ ಆಪ್ಷನ್ ಸಿ ಸಮೀಪ. ಪಾಸ್ ಅಂದ್ರೆ ಸಮೀಪ. ಇಸಿ ಪ್ರಕಾರ ಸೆ ಮುಖ್ಯ ಪ್ರಶ್ನೆ ಪ್ರಶ್ನೆ ದೋ ದೇಖೆಂಗೆ. ಕವಿ, ಕವಯಿತ್ರಿ, ಲೇಖಕ್, ಲೇಖಿಕ ಅನುರೂಪತಾ ಪ್ರಶ್ನೆಯನ್ನು ಕೇಳಿದ್ದಾರೆ. ಮೊದಲಿಗೆ ಎರಡು ಸಂಬಂಧನ ನೋಡಬೇಕು. ಕವಿ ಏನ್ ಮಾಡಿದ್ದಾರೆ, ಕವಯಿತ್ರಿ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಸಂಬಂಧ ಏನಿದೆ ಅಂದ್ರೆ ಅನ್ಯಲಿಂಗವನ್ನು ಕೊಟ್ಟಿದ್ದಾರೆ. ಇದೇ ತರ ಲೇಖಕ್ ಶಬ್ದಕ್ಕ ಅನ್ಯಲಿಂಗ ರೂಪ ಲಿಖನಾ ಹೈ. ಲೇಖಕ್ ಶಬ್ದದ ಅನ್ಯಲಿಂಗ ರೂಪ ಯಾವುದು? ಸೊ ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಪ್ಷನ್ ಬಿ ಲೇಖಿಕಾ ಎನ್ನುವಂಥದ್ದು ಏನಿದೆ ಸರಿಯಾಗಿರುವಂಥ. ಕನ್ನಡದಲ್ಲಿ ಲೇಖಕಿ ಆಗ್ತದೆ, ಆದರೆ ಹಿಂದಿಯಲ್ಲಿ ಅದೇನಾಗ್ತದೆ ಲೇಖಿಕಾ ಎನ್ನುವಂಥದ್ದು ಸರಿಯಾಗಿರುವಂತಹ ಉತ್ತರ.
ಮೂರು, ನಿಮ್ನಲಿಖಿತ್ ವಾಕ್ಯೋಮೆ ಬಹುವಚನ ರೂಪ. ಕೆಳಗಡೆ ನಾಲ್ಕು ವಾಕ್ಯಗಳನ್ನು ಕೊಟ್ಟಿದ್ದಾರೆ, ಇದರಲ್ಲಿ ಬಹುವಚನ ಯಾವುದು? ಹಮ್ ಹಿ ಜಾಯಂಗೆ. ಇಲ್ಲಿ ಹಮ್ ಎನ್ನುವಂಥದ್ದು ಏನು ಸೂಚಿಸ್ತದೆ? ಬಹುವಚನವನ್ನು ಸೂಚಿಸ್ತದೆ. ಸೊ ಅದಕ್ಕಾಗಿ ಸರಿಯಾಗಿರುವಂಥ ಉತ್ತರ ಏನಿದೆ? ಹಮ್ ಹಿ ಜಾಯಂಗೆ. ಇಲ್ಲಿ ಮೈ ಅಂದ್ರೆ ಏಕವಚನವನ್ನು ಸೂಚಿಸ್ತದೆ, ತುಮ್ ಅಂದ್ರೂ ಕೂಡ ಜಾವೋಗೆ ಅಂತ ಇದೆ, ಇದನ್ನು ಕೂಡ ಏಕವಚನ ವಾಕ್ಯ ಇದೆ. ವಹ ಜಾಯೇಗಾ, ವಹ ಅನ್ನೋದನ್ನು ಕೂಡ ಇಲ್ಲಿ ಏಕವಚನ ಸೂಚಿಸ್ತದೆ. ಸೊ ಅದಕ್ಕಾಗಿ ಸರಿಯಾಗಿರುವಂಥ ಉತ್ತರ ಯಾವುದು ಅಂದ್ರೆ ಹಮ್ ಹಿ ಜಾಯಂಗೆ ಎನ್ನುವಂಥದ್ದು ಸರಿಯಾಗಿರುವಂಥ ಉತ್ತರ. ಪ್ರಶ್ನ ಚಾರ್ ಹೈ, ಅಪ್ನಾ ದುಃಖ ಭಿ ಏಕ್ ಹೈ ಸಾಥಿ, ಅಪ್ನಾ ಡ್ಯಾಶ್ ಡ್ಯಾಶ್ ಭಿ ಏಕ್. रिक्त स्थान में प्रयुक्त होने वाला ದುಃಖ ಕಾ ವಿಲೋಮಾರ್ಥಕ ಶಬ್ದ ಹೈ. ಸೊ ಇಲ್ಲಿ ಬ್ಲ್ಯಾಂಕ್ ಅಲ್ಲಿ ದುಃಖ ಶಬ್ದದ ವಿಲೋಮ ಶಬ್ದ ಯಾವ್ದು ಬರ್ತದೆ ಅನ್ನೋದನ್ನ ಇಲ್ಲಿ ಫಿಲಪ್ ಮಾಡಿ ಬರೀಬೇಕು. ಸೊ ದುಃಖ ವಿಲೋಮ ಶಬ್ದ ಹೈ, ಆಪ್ಷನ್ ಡಿ ಸುಖ ಸುಖ ಎನ್ನುವಂಥದ್ದು ದುಃಖನ ವಿರೋಧಾರ್ಥಕ ಶಬ್ದವಾಗಿದೆ, ವಿಲೋಮ ಶಬ್ದ ಹೈ. ತೋ ಆಪ್ಷನ್ ಡಿ ಸಹಿ ಹೋಗ. ಇದನ್ನ ನೋಡುವುದಾದರೆ ವಿದ್ಯಾಲಯ ಸಂಧಿ ಕಾ ವಿದ್ಯಾಲಯ ಸಂಧಿ ಶಬ್ದ ಕಾ ಸಹಿ ವಿಗ್ರಹ, ಇದನ್ನ ವಿಗ್ರಹ ಅಂದ್ರೆ ಬಿಡಿಸಿ ಬರೆದರೆ ಯಾವ ತರ ಆಗ್ತದೆ ಎನ್ನುವಂಥದ್ದು. ಸೊ ಇಸ್ಕಾ ಸಹಿ ಉತ್ತರ ಆಪ್ಷನ್ ಬಿ ವಿದ್ಯಾ ಜಮಾ ಆಲಯ, ಇದು ಏನಾಗ್ತದೆ ಸರಿಯಾಗಿರುವಂತಹ ಉತ್ತರ ಆಗ್ತದೆ. ಪ್ರಶ್ನೆ ಛ ಹೈ, ಆಪ್ಕಾ ಶುಭ ನಾಮ್ ಕ್ಯಾ ಹೈ. ವಾಕ್ಯ ಮೇ ಅಪೇಕ್ಷಿತ್ ವಿರಾಮ ಚಿಹ್ನೆ. ಈ ಒಂದು ವಾಕ್ಯದಲ್ಲಿ ಯಾವ ವಿರಾಮ ಚಿಹ್ನೆ ಬರ್ತದೆ? ಸೊ ಇದೊಂದು ಪ್ರಶ್ನಾರ್ಥಕ ವಾಕ್ಯವಾಗಿರೋದ್ರಿಂದ ಸರಿಯಾಗಿರುವಂಥದ್ದು ಚಿಹ್ನೆ ಯಾವ್ದು ಬರ್ತದೆ? ಆಪ್ಷನ್ ಸಿ ಪ್ರಶ್ನಾರ್ಥಕ ಚಿಹ್ನೆ ಆಯೇಗ, ಪ್ರಶ್ನಾರ್ಥಕ ಚಿಹ್ನೆ ಮಕ್ಕಳೇ ಬರ್ತದೆ. ಪ್ರಶ್ನ ಸಾತ್ ಹೈ, ಗಾಯಬ್ ಹೋನಾ ಅರ್ಥ ಸೆ ಸಂಬಂಧಿತ ಮುಹಾವರ. ಗಾಯಬ್ ಹೋನಾ ಎನ್ನುವಂಥದ್ದ ಅರ್ಥಕ್ಕೆ ಸಂಬಂಧಿಸಿದ ಮುಹಾವರ ಯಾವುದು ಎನ್ನುವಂಥದ್ದು ಬರೀಬೇಕು. ಸೊ ಆಪ್ಕಾ ಸಹಿ ಉತ್ತರ ಹೈ ಆಪ್ಷನ್ ಡಿ ನೌ ದೋ ಗ್ಯಾರ ಹೋನಾ, ಯಾನಿ ಕೆ ಗಾಯಬ್ ಹೋನಾ ಅಥವಾ ಭಾಗ್ ಜಾನಾ ಅಂತಲೂ ಕೂಡ ಹೇಳ್ತೀವಿ. ಆಪ್ಷನ್ ಡಿ ಸರಿಯಾಗಿರುವಂಥ ಉತ್ತರ ನೌ ದೋ ಗ್ಯಾರ ಹೋನಾ. ಆಟ್, ಉಚಿತ್ ಕಾರಕ್ ಚಿಹ್ನೋ ಸೆ ವಾಕ್ಯ ಪೂರ್ಣ ಕೀಜಿಯೆ. ಕರ್ತಾನೆ ಕರ್ಮಕೋ ಕರನ್ಸೆ ಕಾರ ವಿಭಕ್ತಿ ಪ್ರತ್ಯಯಗಳಂತ ಕರಿತೀವಿ. ಕಾರಕ್ ಅಂದ್ರೆ ವಿಭಕ್ತಿ ಪ್ರತ್ಯಯಗಳು. ಕರ್ನಾಟಕ ಡ್ಯಾಶ್ ಡ್ಯಾಶ್ ರಾಜಧಾನಿ ಬೆಂಗಳೂರು ಹೈ. ಸೊ ಇಲ್ಲಿ ಫಿಲ್ ಇನ್ the blanks ಅಲ್ಲಿ ಏನು ಕೊಟ್ಟಿದ್ದಾರೆ ಅಲ್ಲಿ ಕಾರಕವನ್ನು ಆಯ್ದು ಬರಿಬೇಕು. ಸೊ ಆಪ್ಷನ್ ಎ ಸಹಿ ಹೋಗ, ಕರ್ನಾಟಕ ಕಿ ರಾಜಧಾನಿ ಬೆಂಗಳೂರು ಹೈ, ಆಪ್ಷನ್ ಎ ಸರಿಯಾಗಿರುವಂತಹ ಉತ್ತರ. ಇನ್ನು ಮುಂದುವರೆದು ಮುಖ್ಯ ಪ್ರಶ್ನೆ ದೋ, ಮುಖ್ಯ ಪ್ರಶ್ನೆ ಎರಡನ್ನು ನೋಡುವುದಾದರೆ ಪ್ರಥಮ ದೋ ಶಬ್ದೋं से संबंधित अनुरूपता के अनुरूप तीसरे शब्द से संबंधित अनुरूप शब्द लिखिए. ಮೊದಲೆರಡು ಪದಗಳ ಸಂಬಂಧವನ್ನು ನೋಡಬೇಕು. ಇಲ್ಲಿ ಸಂಬಂಧ ಏನಿದೆ ಅದನ್ನು ನೋಡಿಕೊಂಡು ಅದೇ ತರ ಮೂರನೇ ಪದಕ್ಕೆ ಸಂಬಂಧಿಸಿದಂತೆ ಅದೇ ಸಂಬಂಧದಿಂದ ನಾಲ್ಕನೇ ಪದವನ್ನು ಬರೀಬೇಕು. ನಾಲ್ಕು ಪ್ರಶ್ನೆಗಳನ್ನು ಕೇಳಿದ್ದಾರೆ, ಒಂದು ಅಂಕಕ್ಕೆ ಒಟ್ಟಾಗಿ ನಾಲ್ಕು ಅಂಕ. ಮೌಸಿ ಭೀಷ್ಮ ಸಹಾನಿ, ಇಲ್ಲಿ ಸಂಬಂಧ ಏನಿದೆ ಅಂದ್ರೆ ಅದರ ರಚಯಿತ ಅಥವಾ ಅದರ ಲೇಖಕ ಯಾರು ಅಂತ ಕೊಟ್ಟಿದ್ದಾರೆ. ಸಂಬಂಧ ಏನಿದೆಯಪ್ಪ ಅಂತಂದ್ರೆ ಲೇಖಕ, ಮೌಸಿ ಪಾಠದ ಲೇಖಕ ಯಾರು? ಭೀಷ್ಮ ಸಹಾನಿ. ಇಸಿ ಪ್ರಕಾರ ಸೆ ಗುಲಾಬ್ ಸಿಂಗ್ ಪಾಠ ಕೆ ಲೇಖಕ ಕೌನ್ ಹೈ? ಸುಭದ್ರಾ ಕುಮಾರಿ. ಲೇಖಿಕಾ ಹೈ ಸುಭದ್ರಾ ಕುಮಾರಿ ಚೌಹಾನ್ ಎನ್ನುವಂಥದ್ದು ನಾವು ಬರೆದರೆ ಒಂದು ಅಂಕ ಲಭಿಸ್ತದೆ. ಬಸ್ ದೋ ರೂಪಾಯಿ ಮೇ ಕಾಕಾ ನಾರಿಯಲ್ ವಾಲಾ. ಸೊ ಮೊಟ್ಟ ಮೊದಲನೇದಾಗಿ ಇಲ್ಲಿ ನಾವು ಸಂಬಂಧವನ್ನು ನೋಡುವುದಾದರೆ ದೋ ರೂಪಾಯಿ ಮೇ ಕಾಕಾ ಈ ವಾಕ್ಯವನ್ನು ಯಾರು ಹೇಳ್ತಾರೆ? ನಾರಿಯಲ್ ವಾಲಾ ಹೇಳ್ತಾನೆ. ಕೇವಲ ಪಚಾಸ್ ಪೈಸೆ ಕಾಕಾ ಈ ವಾಕ್ಯವನ್ನು ಯಾರು ಹೇಳ್ತಾರೆ? ನಾವು ವಾಲ. ಅವನು ಕೂಡ ತೆಂಗಿನಕಾಯಿಯನ್ನು ಮಾರೋ ಇರ್ತಾನೆ. ನಾವು ವಾಲ ಏನ್ ಮಾಡ್ತಾನೆ? ಕೇವಲ ಪಚಾಸ್ ಪೈಸೆ ಕಾಕಾ ಎನ್ನುವಂಥದ್ದು ಹೇಳ್ತಾನೆ. ಪ್ರಶ್ನೆ ಗ್ಯಾರ ಹೇ ವಾಯು ಊರ್ಜಾ ಹವಾ. ವಾಯು ಊರ್ಜಾ ಹೇಗೆ ಆಗ್ತದೆ? ಗಾಳಿಯಿಂದ ಆಗ್ತದೆ. ಇಸಿ ಪ್ರಕಾರ ಸೆ ಸೌರ ಊರ್ಜಾ ಹೇಗೆ ಆಗ್ತದೆ? ಸೂರ್ಯನಿಂದ ಸೌರ ಊರ್ಜಾ ಏನಾಗ್ತದೆ? ಉತ್ಪತ್ತಿ ಆಗ್ತದೆ. ಸರಿಯಾಗಿರುವಂತಹ ಉತ್ತರ.
ಸೂರ್ಯ ಅಂತ ಬರಿಬೇಕು. ಪ್ರಶ್ನೆ ಬಾರ ಹೇ ದೋ ಪಹಿಯೆ ಸೈಕಲ್. ಇಲ್ಲಿ ಸಂಬಂಧ ಏನಿದೆ? ಎರಡು ಚಕ್ರದ ವಾಹನಕ್ಕೆ ಉದಾಹರಣೆಯನ್ನು ಕೊಟ್ಟಿದ್ದಾರೆ ಸೈಕಲ್. ತೀನ್ ಪಹಿಯೆ, ಇಲ್ಲಿ ಯಾವ್ದು ಬೇಕಾದ್ರೂ ನೀವು ಮೂರು ಚಕ್ರದ ವಾಹನಕ್ಕೆ ಉದಾಹರಣೆಯನ್ನು ಕೊಡಬೇಕು. ನಾನು ಇಲ್ಲಿ ಕೊಟ್ಟಿದ್ದೀನಿ ಆಟೋ ರಿಕ್ಷಾ ಎನ್ನುವಂಥದ್ದು ಇಲ್ಲಿ ಬರೆದರೆ ಉಚಿತವಾಗ್ತದೆ, ಅಥವಾ ನಿಮಗೆ ಮೂರು ಚಕ್ರದ ಇನ್ನೊಂದು ವಾಹನ ಯಾವ್ದು ಬೇಕಾದ್ರೂ ಕೂಡ ಇಲ್ಲಿ ಬರೀಬಹುದು. ಮುಂದುವರೆದು ಪ್ರಶ್ನೆ ತೀನ್ ಹೇ ನಿಮ್ನಲಿಖಿತ ಪ್ರಶ್ನೋं के उत्तर एक एक ವಾಕ್ಯ ಮೇ ಲಿಖಿಯೇ. ನಾಲ್ಕು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ, ಪ್ರತಿಯೊಂದಕ್ಕೆ ಒಂದು ಅಂಕ, ಒಟ್ಟಾಗಿ ನಾಲ್ಕು ಅಂಕಗಳು ಇಲ್ಲಿ ನಮಗೆ ಲಭಿಸ್ತವೆ. ಬಂದರ್ಗಾಹ ಮೇ ನಾರಿಯಲ್ ಕಾ ದಾಮ್ ಕ್ಯಾ ಥಾ. ಬಂದರ್ಗಾ ಅಂದರೆ ಬೀಚ್ನಲ್ಲಿ, ಸಮುದ್ರದ ಕಡಲಲ್ಲಿ, ಸಮುದ್ರದ ದಂಡೆಯಲ್ಲಿ ನಾರಿಯಲ್ ಕಾ ದಾಮ್ ಕ್ಯಾ ಥಾ. ಬಂದರ್ಗಾಹ ಪರ್ ನಾರಿಯಲ್ ಕಾ ದಾಮ್ ಪಚಾಸ್ ಪೈಸೆ ಥಾ ಎನ್ನುವಂಥದ್ದು ಸರಿಯಾಗಿರುವಂಥ ಉತ್ತರ. ಪ್ರಶ್ನೆ ಹದಿನಾಲ್ಕನ್ನು ನೋಡುವುದಾದರೆ ಲೋಗೋಂ ಕೆ ಪಾಸ್ ಕಿಸ್ಕೆ ಲಿಯೇ ಸಮಯ ನಹೀ ಹೈ, और इसका सही उत्तर होगा लोगों के पास लंबे लंबे नाम पुकारने के लिए समय नहीं है ಎನ್ನುವಂಥದ್ದು ಸರಿಯಾಗಿರುವಂತಹ ಉತ್ತರ. ಪ್ರಶ್ನೆ ಪಂದ್ರ, ಕವಿ ಕೆ ಅನುಸಾರ್ ಹಮೇ ಕಬ್ ತಕ್ ವಿರಾಮ್ ನಹೀ ಹೈ. ಸೊ ಇದೊಂದು ಪದ್ಯ ಭಾಗದಿಂದ ಪ್ರಶ್ನೆಯನ್ನು ಕೇಳಲಾಗಿದೆ. ಸೊ इसका सही उत्तर होगा ಕವಿ ಕೆ ಅನುಸಾರ್ ಹಮೇ ಮಂಜಿಲ್ ಪಾನೆ ತಕ್ ವಿರಾಮ್ ನಹೀ ಹೈ ಎನ್ನುವಂಥದ್ದು ಸರಿಯಾಗಿರುವಂಥ ಉತ್ತರವನ್ನು ಮಕ್ಕಳೇ ತಾವುಗಳು ಬರಿಬೇಕು. ಪ್ರಶ್ನೆ ಸೋಲಾ ಹೈ ಸುಜಾನ್ ಲೋಗ್ ಸಂಪತ್ತಿ ಕಾ ಸಂಗ್ರಹ ಕ್ಯೂ ಕರ್ತೆ ಹೈ. ತೋ ಕಬ್ ರಹೀಮ್ ಕೆ ದೋಹೆ ಸೆ ಈ ಒಂದು ಪ್ರಶ್ನೆಯನ್ನ ಕೇಳಲಾಗಿದೆ, ದೋಹೆಯಿಂದ ಈ ಒಂದು ಪ್ರಶ್ನೆಯನ್ನ ಕೇಳಲಾಗಿದೆ. ಸುಜಾನ್ ಲೋಗ್ ಸಂಪತ್ತಿ ಕಾ ಸಂಗ್ರಹ ದೂಸರೋಂ ಕಾ ಕಲ್ಯಾಣ್ ಕರ್ನೆ ಕೆ ಲಿಯೇ ಕರ್ತೆ ಹೈ ಆಗಬೇಕಾಗಿತ್ತು, ಅದನ್ನು ನೀವು ಮಕ್ಕಳು ಮಾಡ್ಕೊಳ್ಳಿ, ಕರ್ತೆ ಹೈ ಎನ್ನುವಂಥದ್ದು ಉತ್ತರವನ್ನ ಬರಿಬೇಕು. ಪ್ರಶ್ನೆ ಚಾರ್ ಹೈ ನಿಮ್ನಲಿಖಿತ ಪ್ರಶ್ನೋं के उत्तर ದೋ ತೀನ್ ವಾಕ್ಯೋ ಮೇ ಲಿಖಿಯೇ. ಕೆಳಗೆ ಕೊಟ್ಟಿರುವಂತಹ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ ಅಂತವು ಎಂಟು ಪ್ರಶ್ನೆಗಳು ಕೇಳ್ತಾರೆ, ಒಟ್ಟಾಗಿ ಹದಿನಾರು ಅಂಕಗಳು ನಮಗಿಲ್ಲಿ ಬರ್ತವೆ. भाई को बहन कैसे विदा करती है? इसका उत्तर होगा बहन ने भाई के माथे पर तिलक लगाया, चावल बिखराए, तब भाई ने बहन के पैर छुए और विदा ली। बहन ने भाई के सिर पर हाथ फेरा और बलाइया ली और अपने भाई को कहानियों के राजकुमार के जैसे विदा करती ಅನ್ನುವಂಥದ್ದು ಸರಿಯಾಗಿರುವಂಥ ಉತ್ತರವನ್ನು ಬರೆದರೆ ಮಕ್ಕಳೇ ಎರಡು ಅಂಕಗಳು ನಿಮಗೆ ಲಭಿಸ್ತವೆ. ಪ್ರಶ್ನೆ ಅಠಾರ ಹೈ ಬಾಬುಬಾಯಿನೇ ಕಿನ್ ಕಿನ್ ಸೆ ಮದತ್ ಮಾಂಗಿ. ಬಾಬು ಯಾರ್ಯಾರಿಂದ ಸಹಾಯವನ್ನು ಪಡೀತಾನೆ ಕೇಳ್ತಾನೆ. ಬಾಬುಬಾಯಿನೇ ಮಾಲಿ ಸೆ ಊಂಟ್ ವಾಲೆ ಸೆ ಘುಡ್ಸವಾರ್ ಸೆ ಮದತ್ ಮಾಂಗಿ. ಸೊ ಒಟ್ಟಾಗಿ ಎರಡು ಅಂಕಗಳು ನಿಮಗೆ ಮಕ್ಕಳು ಈ ಥರ ಬರೆದರೆ ಲಭಿಸ್ತವೆ. ಪ್ರಶ್ನೆ ಉನ್ನೀಸ್ ಹೈ ನವೀಕರಣೀಯ ಯೋಗ್ಯ ಊರ್ಜಾओं पर प्रकाश डालिए। उसका उत्तर होगा नवीकरणीय योग्य ऊर्जा का उत्पादन मुख्यतः जल, वायु तथा सूर्य इन तीन तत्वों से हो सकता है। इसे जल ऊर्जा, वायु ऊर्जा और सौर ऊर्जा कहा जाता है. ಈ ತರ ಬರೆದ್ರೆ ಮಕ್ಕಳೇ ಎರಡು ಅಂಕಗಳು ನಿಮಗೆ ಲಭಿಸ್ತವೆ. ಪ್ರಶ್ನೆ ಬೀಸ್ ಹೈ ಚೆನ್ನಮ್ಮ ಕೆ ಮಾತಾ ಪಿತಾ ಕೌನ್ ಥೇ ಎನ್ನುವಂಥದ್ದು ಪ್ರಶ್ನೆಯನ್ನ ಕೇಳಲಾಗಿದೆ. ಚೆನ್ನಮ್ಮ ಕೆ ಮಾತಾ ಕಾ ನಾಮ್ ಪದ್ಮಾವತಿ ಔರ್ ಪಿತಾ ಕಾ ನಾಮ್ ಧೂಲಪ್ಪ ದೇಸಾಯಿ ತಾ. ಇಷ್ಟು ಬರೆದ್ರೆ ಎರಡು ಅಂಕಗಳು ಮಕ್ಕಳೇ ನಮಗೆ ಲಭಿಸ್ತವೆ. ಪ್ರಶ್ನೆ ಇಕ್ಕೀಸ್ ಹೈ ದುರ್ಘಟನಾ ಸೆ ಬಚನೆ ಕೆ ದೋ ಉಪಾಯ ಲಿಖಿಯೇ. ಆಕ್ಸಿಡೆಂಟ್ ಇಂದ ಅಪಘಾತದಿಂದ ಉಳಿಲಿಕ್ಕೆ ಎರಡು ಉಪಾಯಗಳನ್ನು ನಿಮಗೆ ಯಾವುದಾದ್ರೂ ಗೊತ್ತಿದ್ರೆ ಅದನ್ನು ಬರಿಬೋದು, ಅಥವಾ ಇಲ್ಲಿ ಕೊಟ್ಟಿರುವಂಥದ್ದನ್ನು ಕೂಡ ಬರಿಬೇಕು. ಚೌರಾಹೋं पर दिए गए संकेतों का पालन करना चाहिए, मोटरसाइकिल पर हमेशा सवार को हेलमेट लगाना चाहिए. ಎರಡು ಉಪಾಯಗಳು ಬರೆದ್ರೆ ಎರಡು ಅಂಕಗಳು ಮಕ್ಕಳೇ ನಮಗೆ ಲಭಿಸ್ತವೆ.
ಪ್ರಶ್ನೆ ಬಾईस है, आज मेरे सामने है रास्ता इतना पड़ा, पंक्ति का आशय स्पष्ट कीजिए ಅನ್ನುವಂಥ ಪ್ರಶ್ನೆಯನ್ನ ಕೇಳಲಾಗಿದೆ. ಪದ್ಯ ಭಾಗದಿಂದ ಈ ಪ್ರಶ್ನೆ ಕೇಳಲಾಗಿದೆ. तो इसका सरल उत्तर हम इस प्रकार से लिखेंगे। प्रस्तुत पंक्तियों में शिवमंगल सिंह सुमन कहते हैं कि हमारे पैरों में आज भी शक्ति है, हम में सामर्थ्य है, किसी कष्ट के दरवाजे पर बहाना बनाकर नहीं रुकना चाहिए, हमें आगे अपने लक्ष्य की प्राप्ति के लिए बहुत सारे मार्ग हैं, इसलिए हमें हमेशा चलना सीखना चाहिए ಅಂತ ಬರೆದ್ರೆ ಎರಡು ಅಂಕಗಳು ನಮಗೆ ಲಭಿಸ್ತವೆ. ಪೂರಕ ವಾಚನದಿಂದ ಪಾಠದ ನಿಮ್ಮ ಎಲ್ಲ ಪುಸ್ತಕದ ಹಿಂದ್ಗಡೆ ಒಂದು ಮೂರು ಪಾಠಗಳನ್ನು, ಎರಡು ಪದ್ಯ, ಎರಡು ಗದ್ಯ ಪಾಠ ಹಾಗೂ ಒಂದು ಪದ್ಯ ಪಾಠವನ್ನು ಕೊಡಲಾಗಿದೆ. ಅಲ್ಲಿಂದ ಒಂದು ಪ್ರಶ್ನೆಯನ್ನು ಕೇಳಲಾಗಿದೆ. ಕಲ್ಪನಾ ಕೆ ಬಚ್ಪನ್ ಕಿ ಆಕಾಂಕ್ಷ ಕ್ಯಾ ಥಿ? ಸೊ ಇಲ್ಲಿ ಸರಿಯಾಗಿರುವಂಥ ಉತ್ತರ ಇದೆ, ಕಲ್ಪನಾ ಕೆ ಬಚ್ಪನ್ ಕಿ ಆಕಾಂಕ್ಷ ಥಿ ಚಾಂದ್ ಸಿತಾರೋಂ ಕೋ ಛೂನೆ ಕಿ. ಕಲ್ಪನಾ ಕಿ ಯಾವುದಾದ್ರೂ ಒಂದು ಬರಬೇಕು, ಎರಡು ಅಂಕಗಳು ಲಭಿಸ್ತವೆ. ಅಥವಾ ಕಲ್ಪನಾ ಕಿ ಶಿಕ್ಷಾ ಕೆ ಬಾರೆ ಮೇ ಲಿಖಿ ಅನ್ನುವಂಥದ್ದನ್ನು ಕೊಡಲಾಗಿದೆ. ಕಲ್ಪನಾ ನೆ मॉडल टाउन करनाल के टैगोर विद्यालय से आरंभिक शिक्षा प्राप्त की। इसके उपरांत पंजाब इंजीनियरिंग कॉलेज चंडीगढ़ से ಏರೋಸ್ಪೇಸ್ ಮೇ ಬಿಇ ಕಿ ಡಿಗ್ರಿ ಪ್ರಾಪ್ತ ಕಿ ಅನ್ನುವಂಥದ್ದನ್ನು ಕೂಡ ಬರೆದ್ರೆ ಯಾವುದಾದ್ರೂ ಒಂದು ಯಾವುದಾದ್ರೂ ಒಂದು ನೀವು ಬರೆದ್ರೆ ಮಕ್ಕಳೇ ಎರಡು ಅಂಕಗಳು ನಿಮಗೆ ಇಲ್ಲಿ ಲಭಿಸ್ತವೆ. ಇಪ್ಪತ್ನಾಲ್ಕನೇ ಪ್ರಶ್ನೆಯನ್ನು ಇದನ್ನು ಕೂಡ ಪೂರಕ ವಾಚನದಿಂದ ಕೇಳಲಾಗಿದೆ. ಸಬ್ ಪ್ರತಿಭಾಗಿಯೋಂ ಕೋ ವಿಜಯ್ ಕ್ಯೂ ಘೋಷಿತ್ ಕಿಯಾ ಗಯಾ? ಏಕೆ ಎಲ್ಲ ಪ್ರತಿಸ್ಪರ್ಧಿಗಳಿಗೆ ವಿಜಯಶಾಲಿಯಾಗಿ ಘೋಷಣೆ ಮಾಡ್ತಾರೆ? तो इसका उत्तर होगा, सब प्रतिभागी अंतिम रेखा तक एक साथ पहुंच गए थे, इस कारण सब प्रतिभागियों को विजयी घोषित किया गया ಅನ್ನುವಂಥದ್ದು ಬರೆದ್ರೆ ಎರಡು ಅಂಕಗಳು ಸಿಗ್ತವೆ. ಅಥವಾ बुझते दीपों के तन में मन में कवि किस प्रकार से किस प्रकार के प्रकाश भरने को कहते हैं? इसका उत्तर होगा, बुझते दीपों के तन में मन में कवि स्नेह का प्रकाश भरने को कहते हैं ಅನ್ನುವಂಥ ಬರೆದ್ರು ಕೂಡ ಎರಡು ಅಂಕಗಳು ಲಭಿಸ್ತವೆ. ಇದರಲ್ಲಿ ಯಾವುದಾದ್ರೂ ಇದು ಅಥವಾ ಇದು ಯಾವುದಾದ್ರೂ ಒಂದು ಪ್ರಶ್ನೆಯನ್ನು ಮಕ್ಕಳೇ ತಾವುಗಳು ಬರಿಬೇಕಾಗಿರುವಂಥದ್ದು. ಮುಖ್ಯ ಪ್ರಶ್ನೆ ಐದನ್ನು ನೋಡುವುದಾದರೆ ನಿಮ್ನಲಿಖಿತ ಪ್ರಶ್ನೋं के उत्तर तीन चार ವಾಕ್ಯ में लिखिए. ಒಂಬತ್ತು ಪ್ರಶ್ನೆಗಳನ್ನು ಕೇಳಲಾಗಿದೆ, ಮೂರು ಅಂಕಗಳಿಗಾಗಿ ಒಟ್ಟಾಗಿ ಇಪ್ಪತ್ತೇಳು ಅಂಕಗಳು. ಇಲ್ಲೇ ನಮಗೆ ಮಕ್ಕಳೇ ಅತಿ ಹೆಚ್ಚಿಗೆ ಲೇಖನ ಕೌಶಲ್ಯ ಬರೆಯೋದು ಅತಿ ಹೆಚ್ಚಿಗೆ ಇಲ್ಲೇ ಇರ್ತದೆ. ಸೊ ಇಲ್ಲಿ ನಮ್ದು ಏನಾಗಬೇಕು ಅಂದರೆ ಬರವಣಿಗೆ ಕೌಶಲ್ಯ ಕೆಲಸಕ್ಕೆ ಬರ್ತದೆ. ಪ್ರಶ್ನೆ ಹೈ, ರಾಮಕೃಷ್ಣ ಮಿಷನ್ ಕಿ ಸ್ಥಾಪನಾ ಕಾ ಉದ್ದೇಶ ಕ್ಯಾ ಥಾ? ಸೊ ಇಲ್ಲಿ ಸ್ವಲ್ಪ ಕಠಿಣ ಮಟ್ಟದ ಪ್ರಶ್ನೆಯನ್ನು ಕೂಡ ಪಾಠದ ಒಳಗಿಂದನೂ ಕೂಡ ಕೇಳಲಾಗಿದೆ. ಇದೇ ಥರ ನಿಮ್ಮ BOARD EXAM ಕೂಡ ಕೇಳ್ತಾರೆ. ಸೊ ಇಲ್ಲಿ ಸರಿಯಾಗಿರುವಂಥ ಉತ್ತರ ಈ ಥರ ಬರಬೇಕು. रामकृष्ण मिशन की स्थापना का उद्देश्य यह था कि भारतीय धर्म और दर्शन का प्रसार करना तथा ಆಗ್ಬೇಕಿತ್ತಿದು, ಇದನ್ನ ತಥಾ ಮಾಡ್ಕೊಳ್ಳಿ, ತಥಾ ಸಮಾಜ ಸೇವಾ ಕರ್ನಾ, ಇದು ಒಂದು ಉದ್ದೇಶವಾಗಿತ್ತು. ಇಸಿ ಪ್ರಕಾರ ಸೆ ಅಂಧವಿಶ್ವಾಸ ತಥಾ ರೂಢಿಯೋं को हटाकर ಧರ್ಮ ಕಾ ವಾಸ್ತವಿಕ ಮರ್ಮ ಸಮझाना, ಇದು ಕೂಡ ಒಂದೇನಾಗಿತ್ತು, ಉದ್ದೇಶವಾಗಿತ್ತು. ದೀನ್ ದುಖಿ ಜನೋं की ಸೇವಾ और ಸಹಾಯತಾ ಕರ್ನಾ, ಇದು ಕೂಡ ಒಂದು ಉದ್ದೇಶವಾಗಿತ್ತು. ಗರೀಬೋं की ಸಹಾಯತಾ ಸಮರ್ಥ ಲೋಗೋं ಸೆ ಕರಾನಾ, ಇವೆಲ್ಲವೂ ಕೂಡ ಏನಾಗಿತ್ತು ಅಂದರೆ ನಮ್ಮ ರಾಮಕೃಷ್ಣ ಮಿಷನ್ ಸ್ಥಾಪನೆಯ ಉದ್ದೇಶಗಳು ಆಗಿದ್ದವು. ಮೌಸಿ ಕಿ ಪ್ರಶ್ನೆ ಛಬ್ಬೀಸ್ ಹೈ, ಪ್ರಶ್ನೆ ಇಪ್ಪತ್ತಾರು, ಮೌಸಿ ಕಿ ನಿಸ್ವಾರ್ಥ ಸೇವಾಗೆ ಬಾರೆ ಮೇ ಲಿಖಿ ಅನ್ನುವಂಥದ್ದನ್ನು ಕೂಡ ಪ್ರಶ್ನೆಯನ್ನ ಕೇಳಲಾಗಿದೆ ಮೂರು ಅಂಕಗಳಿಗಾಗಿ. सो इसका उत्तर इस प्रकार से लिखना है। मौसी सबको माँ के जैसी प्यारी थी। मौसी सबके सुख दुख के समय में साथ देती थी। बच्चों के लिए सेवा की मूर्ति बनी हुई थी। दोपहर ढलने पर मौसी स्कूल के बच्चों के साथ नीम के पेड़ के नीचे बच्चों के साथ खेलती, उन्हें कहानियाँ, चुटकुले और पहेलियाँ सुनाती थी। मौसी बच्चों को खाने के लिए टिकिया, मूंगफली आदि देती थी। वह सभी बच्चों को बेटे बेटियों जैसी प्यार करती थी। अपनी अस्वस्थता में किसी पर बोझ नहीं बनना चाहती थी। अंत में स्कूल में काम करने लगी और सभी मोहल्ले वालों का कुशल क्षेम पूछती रहती। इन सभी अंशों से पता चलता है कि मौसी ने निस्वार्थ सेवा की। ಇಷ್ಟು ಬರೆದರೆ ಮಕ್ಕಳೇ ನಿಮಗೆ ಮೂರು ಅಂಕಗಳು ಗ್ಯಾರಂಟಿಯಾಗಿ ಲಭಿಸ್ತವೆ. ಪ್ರಶ್ನೆ ಇಪ್ಪತ್ತೇಳನ್ನ ನೋಡುವುದಾದರೆ ಶಿಲಾಂಗ್ ನಗರಕ್ಕೆ ಬಾರೆ ಮೇ ಲಿಖಿಯೇ. ಶಿಲಾಂಗ್ ನಗರದ ಬಗ್ಗೆ ಚೀರಾಪುಂಜಿ ಸ್ಯಾಯೋ ಪಾಠ ಕೇಳಲಾಗಿದೆ. तो इसका सरल उत्तर होगा, शिलांग मेघालय की राजधानी है। शिलांग एक हरा भरा पर्वतीय नगर है जहां बादल हर वक्त उमड़ते घुमड़ते रहते हैं। ಶಿಲಾಂಗ್ ಬड़ा ಸ್ವಚ್ಛ और ಸುಂದರ್ ನಗರ ಎನ್ನುವಂಥದ್ದನ್ನು ಬರೆದ್ರೆ ಮೂರು ಅಂಕಗಳು ಮಕ್ಕಳೇ ನಮಗೆ ಲಭಿಸ್ತವೆ. ಪ್ರಶ್ನೆ ಇಪ್ಪತ್ತೆಂಟನ್ನು ನೋಡುವುದಾದರೆ ಭೀಮ್ನೆ ಬ್ರಾಹ್ಮಣ್ ಪರಿವಾರ ಕಾ ಕಷ್ಟ ಕೈಸೆ ದೂರ್ ಕಿಯಾ ಎನ್ನುವಂಥದ್ದನ್ನು ಪ್ರಶ್ನೆಯನ್ನ ಕೇಳಲಾಗಿದೆ. तो इसका उत्तर होगा, ब्राह्मण के परिवार की बारी राक्षस के पास जाने की थी, तब भीम स्वयं राक्षस के पास जाता है, ब्राह्मण के परिवार को चिंता मुक्त कर देता है और अंत में राक्षस के साथ लड़कर राक्षस को मार देता है और बकासुर के सिपाही राक्षसों को गांव वालों को तंग न करने की चेतावनी भी देता है। इस प्रकार भीम ब्राह्मण परिवार का ಕಷ್ಟ ದೂर करता है। ಈ ತರ ಬರೆದ್ರೆ ಮಕ್ಕಳೇ ನಿಮಗೆ ಮೂರು ಅಂಕಗಳು ಈ ಒಂದು ಪ್ರಶ್ನೆಗೆ ಉತ್ತರ ಬರೆದರೆ ಸಿಗ್ತವೆ. हमारा अगला प्रश्न प्रश्न इಪ್ಪತ್ತೊಂಬತ್ತು, सड़क को साफ सुथरा रखने के लिए हमें क्या क्या करना चाहिए अथवा क्या करना चाहिए। ರಸ್ತೆಯನ್ನು ಸ್ವಚ್ಛವಾಗಿಡಲಿಕ್ಕೆ ಏನೆಲ್ಲ ಮಾಡಬೇಕು? तो इस प्रकार से पॉइंट के रूप में लिखना है। सड़क को साफ सुथरा रखने के लिए लोगों में जागृति लानी चाहिए। दूसरा अंश लिखना है, सड़क के साथ अन्याय करने वालों पर कार्रवाई होनी चाहिए। तीसरा पॉइंट है, सड़क की सुरक्षा और सफाई में सरकारी विभागों के साथ साथ आम जनता को भी सहयोग करना चाहिए। ಮುಂದುವರೆದು सड़क को काटने, तोड़ने तथा गंदा करने वालों को एहसास एहसास दिलाना चाहिए। नगर पालिका से देख रेख भी होनी चाहिए। ಇಷ್ಟು ಪಾಯಿಂಟ್ಗಳನ್ನು ಬರೆದ್ರೆ ಮಕ್ಕಳೇ ನಮಗೆ ಮೂರು ಅಂಕಗಳು ಲಭಿಸ್ತವೆ. ಪ್ರಶ್ನೆ ಮೂವತ್ತನ್ನು ನೋಡುವುದಾದರೆ ಪರ್ಯಾವರಣ ಕಾ ಮಹತ್ವ ಸಮಜಾಯಿಯೇ ಪದ್ಯ ಭಾಗದಿಂದ ಕೇಳಿರುವಂಥದ್ದು ಪ್ರಶ್ನೆ. ಪದ್ಯ ಭಾಗದಿಂದ ಈ ಒಂದು ಪ್ರಶ್ನೆಯನ್ನ ಕೇಳಲಾಗಿದೆ. पर्यावरण के बिना मानव का जीवन असंभव है। शुद्ध पर्यावरण जीव जगत के लिए आवश्यक है। आजकल जल, वायु, ध्वनि का प्रदूषण निरंतर बढ़ने के कारण निरंतर बढ़ने के कारण परिसर का संतुलन बिगड़ रहा है, इसलिए पर्यावरण की रक्षा करना हम सबका आद्य ಕರ್ತವ್ಯ है ಎನ್ನುವಂಥದ್ದು ಬರೆದ್ರೆ ಮೂರು ಅಂಕಗಳು ಮಕ್ಕಳೇ ಲಭಿಸ್ತವೆ. ಇನ್ನು ಮುಂದುವರೆದು ಮುಂದಿನ ಪ್ರಶ್ನೆ ನೋಡುವುದಾದರೆ, ಮೆಹನತ್ ಕರ್ನೆ ವಾಲೆ ಮಿಲ್ಕರ್ ಕದಂ ಬಡಾತೆ ಬಡಾನೆ ಸೆ ಕ್ಯಾ ಹೋತಾ ಎನ್ನುವಂಥದ್ದು ಪದ್ಯ ಭಾಗದ ಪ್ರಶ್ನೆಯನ್ನು ಕೇಳಲಾಗಿದೆ. ಉತ್ತರ ಹೀಗೆ ಬರಬೇಕು. ಮೆಹನತ್ ಕರ್ನೆ ವಾಲೋ ನೆ ಜಬ್ ಭಿ ಕದಂ ಬಡಾಯಾ ಹೈ ತಬ್ ತಬ್ ಸಾಗರ್ ನೆ ರಾಸ್ತಾ ಛೋಡಾ ಹೈ, ಪರ್ವತ್ ನೆ ಸೀಸ್ ಝುಕಾಯಾ ಹೈ. ಮೆಹನತ್ ಕರ್ನೆ ವಾಲೆ ಚಾಹೆ ತೋ ಚಟ್ಟಾನೋ ಮೇ ಭಿ ರಾಸ್ತೆ ಪೈದಾ ಕರ್ ಸಕ್ತೆ ಹೈ ಬರೆದ್ರೆ ಮೂರು ಅಂಕಗಳು ಲಭಿಸ್ತವೆ. ಪ್ರಶ್ನೆ ಬತ್ತೀಸ್, ಮೂವತ್ತೆರಡನೇ ಪ್ರಶ್ನೆಯನ್ನು ಏನು ಕೇಳಿದ್ದಾರೆ ಅಂದರೆ ದೋಹೆ ಕಾ ಭಾವಾರ್ಥ ಅಪ್ನೆ ಶಬ್ದೋ ಮೇ ಲಿಖಿಯೇ. ಇಲ್ಲಿ ಒಂದು ದೋಹೆಯನ್ನು ರಹೀಮ್ ಕೆ ದೋಹೆಯನ್ನು ಕೊಟ್ಟಿದ್ದಾರೆ. ತರುವರ್ ಫಲ್ ನಹಿ ಖಾತ್ ಹೈ ಸರ್ವರ್ ಪೆಹಿ ನ ಪಾನ್ ಕಹಿ ರಹೀಮ ಪರಕಾಜ್ ಹಿತ್ ಸಂಪತಿ ಸಂಚಹಿ ಸುಜಾನ್ ಎನ್ನುವಂಥದ್ದು ದೋಹೆಯ ಭಾವಾರ್ಥವನ್ನ ನಾವು ನಮ್ಮ ಶಬ್ದದಲ್ಲಿ ಬರಬೇಕಾಗಿರುವಂಥದ್ದು. सो इसका सरल भावार्थ होगा, प्रस्तुत दोहे में रहीम कहते हैं कि जैसे पेड़ फल खुद नहीं खाते और सरोवर अपना पानी खुद नहीं पीते, वैसे ही सज्जन दूसरों के कल्याण के लिए संपत्ति का संग्रह करते हैं ಎನ್ನುವಂಥದ್ದನ್ನು ಬರೆದ್ರೆ ಮೂರು ಅಂಕಗಳು ಮಕ್ಕಳೇ ನಮಗೆ ಲಭಿಸ್ತವೆ. ಪ್ರಶ್ನೆ ತೈತೀಸ್ ಹೈ, ಮೂವತ್ತ್ಮೂರನೇ ಪ್ರಶ್ನೆ ಕನ್ನಡದಲ್ಲಿ ಅನುವಾದ ಮಾಡಿ ಅಥವಾ ಆಂಗ್ಲ ಭಾಷೆಯಲ್ಲಿ ಅನುವಾದವನ್ನು ಮಾಡಬೇಕಾಗಿರುವಂಥದ್ದು. राज्य और राष्ट्र के स्तर पर खिलाड़ियों को पुरस्कार दिए जाते हैं, जैसे अर्जुन, एकलव्य, ದ್ರೋಣಾಚಾರ್ಯ, ಧ್ಯಾनचंद, ರಾಜೀವ್ ಖೇಲ್ ರತ್ನ ಆದಿ ಪುರಸ್ಕಾರ ಕೆ ಸಾಥ್ ಧನರಾಶಿ ಬಿ the ಜಾತಿ ಎನ್ನುವಂಥದ್ದನ್ನು. ಸೊ ಇದನ್ನು ಕನ್ನಡದಲ್ಲಿ ಹೇಗೆ ಬರೀಬೇಕು ಅಂದರೆ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಆಟಗಾರರಿಗೆ ಪುರಸ್ಕಾರ ಕೊಡಲಾಗುತ್ತದೆ. ಉದಾಹರಣೆಗೆ ಅರ್ಜುನ, ಏಕಲವ್ಯ, ದ್ರೋಣಾಚಾರ್ಯ, ಧ್ಯಾನಚಂದ, ರಾಜೀವ್ ಖೇಲ್ ರತ್ನ ಇತ್ಯಾದಿ. ಪ್ರಶಸ್ತಿಯ ಜೊತೆಗೆ ಧನರಾಶಿಯನ್ನು ಕೂಡ ಕೊಡಲಾಗುತ್ತದೆ ಎನ್ನುವಂಥದ್ದನ್ನು ಸರಳವಾಗಿ ಕನ್ನಡದಲ್ಲಿ ಬರೆದರೆ ಮಕ್ಕಳೇ ಮೂರು ಅಂಕಗಳು ಲಭಿಸ್ತವೆ. ಪ್ರಶ್ನೆ ಮುಖ್ಯ ಪ್ರಶ್ನೆ छह है, ನಿಮ್ನಲಿಖಿತ ಪ್ರಶ್ನೋं के ಉತ್ತರ ಪಾಂಚ್ ಛ ವಾಕ್ಯೋं में लिखिए. ನಾಲ್ಕು ಪ್ರಶ್ನೆಗಳನ್ನ ಕೊಟ್ಟಿದ್ದಾರೆ, ಎರಡು ಎರಡು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ, ನಾಲ್ಕು ಅಂಕಗಳಿಗಾಗಿ ಒಟ್ಟಾಗಿ ಎಂಟು ಅಂಕಗಳು ನಮಗೆ ಇಲ್ಲಿಂದ ಲಭಿಸ್ತವೆ. खेलों के प्रकारों पर प्रकाश डालिए अथवा या खेलों की उपयोगिता के बारे में आप क्या जानते हैं. ಸೊ ಇಲ್ಲಿ ನಾನು ಬರೆದಿರುವಂಥದ್ದು ಖೇಲೋं की ಉಪಯೋಗಿತಾ के बारे में आप क्या जानते हैं. ಇದರಲ್ಲಿ ಯಾವುದಾದ್ರೂ ಒಂದು ಪ್ರಶ್ನೆಯನ್ನು ಮಕ್ಕಳೇ ತಾವುಗಳು ಬರೆದರೂ ಕೂಡ ಒಂದೇ ಪ್ರಶ್ನೆಗೆ ಉತ್ತರವನ್ನು ಬರೀಬೇಕು. ಸೊ ಇಲ್ಲಿ ನಾನು ಏನು ಮಾಡಿದ್ದೀನಿ, ಖೇಲೋं की उपयोगिता के बारे में आप क्या जानते हैं. तो इसका उत्तर इस प्रकार से लिखना है. ನಾಲ್ಕು ಅಂಕದ ಪ್ರಶ್ನೆ ಆಗೋದ್ರಿಂದ ಸ್ವಲ್ಪ ಹೆಚ್ಚಿಗೆ ಬರೆದಿದ್ದೀನಿ, ಇದರಲ್ಲಿ ನೀವು ಶಾರ್ಟ್ ಮಾಡಿ ಕೂಡ ಬರೀಬಹುದು. खेलों से तन मन स्वस्थ होते हैं, मनोरंजन भी मिलता है। खेलों से राज्य और राष्ट्र स्तर के पुरस्कार प्राप्त होते हैं। पुरस्कार के साथ धनराशि भी दी जाती है। पुरस्कार प्राप्त खिलाड़ियों को राज्य सरकार, केंद्र सरकार, बैंक और कई कंपनियों में नौकरी दी जाती है। पुरस्कार प्राप्त खिलाड़ियों को नौकरियों में भर्ती में नौकरियों की भर्ती में आरक्षण की सुविधा होती है। इतना ही नहीं, रेल, हवाई जहाज आदि में सफ़र करने के लिए विशेष रूप से आरक्षण की सुविधा दी जाती है। खेलों के द्वारा हम नाम के साथ साथ धन भी कमा सकते हैं।
जीवन में खेलों का स्थान बहुत महत्वपूर्ण अंग है। खेलों द्वारा बच्चों में धैर्य, लगन, परिश्रम, उत्साह तथा परस्पर सहयोग आदि गुणों का विकास होता है। खेलों द्वारा जीवन का अनुभव प्राप्त होता है। ಸೊ ಮಕ್ಕಳು ಇಷ್ಟು ಬರೆದರೆ ನಾಲ್ಕು ಅಂಕಗಳು ನಮಗೆ ಲಭಿಸ್ತವೆ. ಪ್ರಶ್ನೆ ಪೈಂತೀಸ್ है, ನಿಮ್ನಲಿಖಿತ ಪದ್ಯಾಂಶ ಪೂರ್ಣ ಕೀಜಿಯೆ. ಪದ್ಯವನ್ನು ಪೂರ್ಣ ಮಾಡೋದು. ಮೊದಲನೇ ಪದ್ಯದಿಂದ ಪದ್ಯ ಭಾಗವನ್ನು ಕೇಳಲಾಗಿದೆ. ಜೈ ಜೈ ಭಾರತ್ ಮಾತಾ. ಜೈ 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 ಭಾರತ್ ಮಾತಾದಿಂದ ಈ ಒಂದು ಪದ್ಯ ಭಾಗವನ್ನು ಕೇಳಲಾಗಿದೆ. ಊಂಚಾ ಹಿಯಾ ಹಿಮಾಲಯ ತೇರಾ ಉಸ್ಮೆ ಕಿತ್ನಾ ಸ್ನೇಹ ಭರಾ ದಿಲ್ ಮೇ ಅಪ್ನಿ ಆಗ್ ದಬಾಕರ್ ರಕ್ತ ಹಮ್ಕೋ ಹರಾ ಭರಾ. ಇದನ್ನು ಬರೆದರೆ ನಾಲ್ಕು ಅಂಕಗಳು ಮಕ್ಕಳೇ ನಮಗೆ ಲಭಿಸ್ತವೆ. ಮುಂದುವರೆದು ನಿಮ್ನಲಿಖಿತ ಪ್ರಶ್ನೆ छत्तीस है, निम्नलिखित गद्यांश पढ़कर अधोलिखित प्रश्नों के उत्तर लिखिए। ಇಲ್ಲಿ ಪ್ಯಾಸೇಜನ್ನು ಈ ಒಂದು ಪ್ಯಾಸೇಜನ್ನು ಓದಿಕೊಂಡು ಕೆಳಗೆ ಕೊಟ್ಟಿರುವಂಥ ಪ್ರಶ್ನೆಗಳಿಗೆ ಉತ್ತರವನ್ನು ಬರೀಬೇಕಾಗಿರುವಂಥದ್ದು. ಒಂದು ಪ್ರಶ್ನೆ ಕೇಳಲಾಗಿದೆ, ನಾಲ್ಕು ಅಂಕಗಳಿಗೆ ಸಬ್ ನಾಲ್ಕು ಸಬ್ ಕ್ವಶನ್ಗಳನ್ನು ಕೂಡ ಇಲ್ಲಿ ಕೊಡಲಾಗಿದೆ. ಪ್ರಶ್ನೆ ಅ ಹೇ, ಇದನ್ನು ನೀವು ಒಂದ್ಸಲ ಓದ್ಕೊಳ್ಳಿ. ಪ್ರಹ್ಲಾದ್ ಕೋ ಹಿರಣ್ಯಕಶ್ಯಪ್ ನೆ ಕೈದ್ ಖಾನೆ ಮೇ ಕ್ಯೂ ಡಾಲಾ ಎನ್ನುವಂಥದ್ದು. ಸೊ ಇದರ ಸರಿಯಾಗಿರುವಂಥ ಉತ್ತರ ಹಿರಣ್ಯ ಪ್ರಹ್ಲಾದ್ ಕೋ ಈಶ್ವರ್ ಕಿ ಪೂಜಾ ನ ಕರ್ನೆ ಕೋ ಕಹಾ ಥಾ ಪರ್ ಪ್ರಹ್ಲಾದ್ ನೆ ಬಾತ್ ನಹಿ ಮಾನಿ, ಇಸ್ ಕಾರಣ ಸೆ ಹಿರಣ್ಯಕಶ್ಯಪ್ ನೆ ಪ್ರಹ್ಲಾದ್ ಕೋ ಕೈದ್ ಖಾನೆ ಮೇ ಡಾಲ್ ದಿಯಾ. ಆ ಪ್ರಶ್ನೆ ಭಗವಾನ್ ಕೆ ಅನನ್ಯ ಭಕ್ತ ಕೌನ್ ಥೇ? ಭಗವಾನ್ ಕೆ ಅನನ್ಯ ಭಕ್ತ ಪ್ರಹ್ಲಾದ್ ಥೇ. ಸೊ ಇಲ್ಲಿ ಪ್ಯಾಸೇಜ್ ಇಲ್ಲಿ ಕೊಟ್ಟಿಲ್ಲ ಮಕ್ಕಳೇ, ಪ್ಯಾಸೇಜ್ ಇನ್ನೂ ಕ್ಲಿಯರ್ ಆಗಿ ಕೊಡಬೇಕಿತ್ತು. ಇರಲಿ, ಮುಂದೆ ನಿಮ್ಮ ಆನ್ಯುವಲ್ ಮಾಡೆಲ್ ನಿಮ್ಮ ಆನ್ಯುವಲ್ ಎಕ್ಸಾಮಲ್ಲಿ ಸ್ಪಷ್ಟವಾಗಿ ಕೊಡ್ತಾರೆ ಅಂತ ಭಾವಿಸ್ಕೋತೀನಿ. ಇಸಿ ಪ್ರಕಾರ ಸೆ ತೀಸರಾ ಪ್ರಶ್ನೆ ಹೋಲಿಕಾ ಕೌನ್ ಥಿ? ಸೊ ಇದರ ಉತ್ತರ ಕೂಡ ಪ್ಯಾಸೇಜಲ್ಲಿ ಇಲ್ಲ. ಸೊ ಇದನ್ನು ನೀವು ಏನು ಮಾಡಬೇಕು, ನಾನು ಇಲ್ಲಿ ಒಂದಿಷ್ಟು ಓದ್ಕೊಂಡು ಬರೀಬೇಕಾಗಿರುವಂಥದ್ದು, ಇದರಲ್ಲಿ ಕೊಟ್ಟಿಲ್ಲ. ಅದರ ಉತ್ತರ ಹೀಗಿದೆ, ಹೋಲಿಕಾ ಹಿರಣ್ಯಕಶ್ಯಪ್ ಕಿ ಬಹನ್ ಥಿ. ಇಸಿ ಪ್ರಕಾರ ಸೆ ಈ ಹೋಲಿಕಾ ಕೋ ಪ್ರಾಪ್ತ ವರದಾನ್ ಕ್ಯಾ ಥಾ? ಹೋಲಿಕಾಗೆ ಯಾವ ವರದಾನ ಸಿಕ್ತು ಅಂತ. ಹೋಲಿಕಾ ಕೋ ಪ್ರಾಪ್ತ ವರದಾನ್ ಥಾ ಕಿ ವಹ ಆಗ್ ಮೇ ಜಲ್ ನಹಿ ಸಕ್ತಿ. ಇದನ್ನ ನಾಲ್ಕು ಪ್ರಶ್ನೆಗೆ ಉತ್ತರ ಬರೆದ್ರೆ ನಾಲ್ಕು ಅಂಕಗಳು ಮಕ್ಕಳಿಗೆ ನಿಮಗೆ ಲಭಿಸ್ತವೆ. ನಿಮ್ನಲಿಖಿತ ವಿಷಯೋं में से किसी एक विषय पर दस बारह वाक्यों में निबंध लिखिए. ಒಂದು ಪ್ರಶ್ನೆ ನಾಲ್ಕು ಅಂಕಗಳಿಗೆ ನಿಬಂಧ ಲೇಖನ ಕೊಟ್ಟಿದ್ದಾರೆ. ಒಂದು ಪರ್ಯಾವರಣ ಕಿ ರಕ್ಷಾ ಇದೆ, ಖೇಲೋಂ ಕಾ ಮಹತ್ವ ಇದೆ, ಕಂಪ್ಯೂಟರ್ ಇದೆ. ಸೊ ಇಲ್ಲಿ ಕೆಳಗಡೆ ಪಾಯಿಂಟ್ಗಳನ್ನು ಏನು ಕೊಟ್ಟಿದ್ದಾರೆ ಇದನ್ನು ಬಳಸ್ಕೊಂಡು ಬರೀಬೇಕು. ವಿಷಯ ಪ್ರವೇಶ, ವಿಷಯ ವಿಸ್ತಾರ, ಉಪಸಂಹಾರ, ವಿಷಯ ಪ್ರವೇಶ, ಉಪಸಂಹಾರ, ವಿಷಯ ವಿಸ್ತಾರ, ಉಪಸಂಹಾರ ಇದನ್ನ ಹಾಕಿ ಬರೀಬೇಕು. ಸೊ ಇಲ್ಲಿ ಮಾಡೆಲ್ಗಾಗಿ ನಾನೊಂದು ಪರ್ಯಾವರಣ ಕಿ ರಕ್ಷಾ ಎನ್ನುವಂಥದ್ರ ಬಗ್ಗೆ ಕೊಟ್ಟಿದ್ದೀನಿ, ಅದನ್ನು ಒಂದ್ಸಲ ನೀವು ನೋಡ್ಕೊಳ್ಳಿ. ವಿಷಯ ಪ್ರವೇಶವನ್ನು ಕೊಟ್ಟಿದ್ದೀನಿ, ವಿಷಯ ವಿಸ್ತಾರವನ್ನು ಕೂಡ ಕೊಟ್ಟಿದ್ದೀನಿ. ಪರ್ಯಾವರಣ ಸುರಕ್ಷಾ ಕ್ಯೂ ಅವಶ್ಯಕ ಹೈ, ತದನಂತರ ಪರ್ಯಾವರಣ ಸುರಕ್ಷಾಕ್ಕೆ ಉಪಕರಣ ಉಪಾಯಗಳು ಏನೇನು ಅದನ್ನು ಕೂಡ ಕೊಟ್ಟಿದ್ದೀವಿ. ಕೊನೆಯದಾಗಿ ಉಪಸಂಹಾರವನ್ನು ಕೊಟ್ಟಿದ್ದೀವಿ. ಆಮೇಲೆ ನೀವು ಇದನ್ನು ಮಕ್ಕಳೇ ನೋಡ್ಕೊಳ್ಳಿ. ಅಡತೀಸ್ ಹೈ ಅಪ್ನೆ ವಿದ್ಯಾಲಯಕ್ಕೆ अपने विद्यालय के प्रधान अध्यापक को बहन के शादी का कारण देते हुए. ಕಾರಣ ಏನು ಕೊಟ್ಟಿದ್ದಾರೆ? ಬಹನ್ ಕೆ ಶಾದಿ ಅಂತ ಕೊಟ್ಟಿದ್ದಾರೆ. ಎಷ್ಟು ದಿನ? ಮೂರು ದಿನ. ತೀನ್ ದಿನ ಕಿ छुट्टी के लिए ಪ್ರಾರ್ಥನಾ ಪತ್ರ ಲಿಖಿ. ಯಾರಿಗೆ ಬರೀಬೇಕು? ಪ್ರಧಾನ ಅಧ್ಯಾಪಕರಿಗೆ ಬರೀಬೇಕು. ಇದನ್ನು ನೆನಪಿಟ್ಕೋಬೇಕು. ಕಾರಣ ಕೊಟ್ಟಿದ್ರೆ ಕಾರಣ ನೆನಪಿಟ್ಕೋಬೇಕು. ತದನಂತರ ಎಷ್ಟು ದಿನಕ್ಕೆ ಕೇಳಿದ್ದಾರೆ ಅದನ್ನೇ ನೆನಪಿಟ್ಕೋಬೇಕು. ಈ ಥರ ಮೂರು ಪಾಯಿಂಟ್ಸ್ಗಳು ಇದರಲ್ಲಿ ನಮ್ಮಲ್ಲೇ ಬರಬೇಕು. ಸೊ ಇದನ್ನೇ ಇಟ್ಕೊಂಡು ನಾನು ಇಲ್ಲಿ ಒಂದು ಪತ್ರವನ್ನು ಕೂಡ ಬರೆದಿದ್ದೀನಿ. ಇಲ್ಲಿ ದಿನಾಂಕವನ್ನು ಕೊಡಲಾಗಿದೆ. ಪ್ರೇಷಕ್ ಮುನಾವರ್, ನವ್ವಿ ಕಕ್ಷಾ ಹೈ, ಸರ್ಕಾರಿ ಹೈಸ್ಕೂಲ್ ಕಲಬುರಗಿ, ಸೇವಾ ಮೇ ಯಾರಿಗೆ ಹೋಗಬೇಕಾಗಿದೆ ಅವರಿಗೆ.
माननीय प्रधानाध्यापक ಸರ್ಕಾರಿ ಹೈಸ್ಕೂಲ್ ಕಲಬುರಗಿ, ಆದರಣೀಯ ಮಹೋದಯ, ವಿಷಯವನ್ನು ಇಲ್ಲಿ ಬರಬೇಕು. ವಿಷಯ ಏನು ಕೊಟ್ಟಿದ್ರು? ತೀನ್ ದಿನ ಕಿ छुट्टी की ಪ್ರಾರ್ಥನಾ ಇತ್ತು ಅಂತ ಸರಳವಾಗಿ ನಾವಿಲ್ಲಿ ಬರೀಬಹುದಾಗಿದೆ. ಅದೇ ಥರ उपर्युक्त विषय अनुसार आपसे निवेदन है कि मेरी बहन के शादी में भाग लेने के लिए बेंगलुरु जाना है। इस कारण से दिनांक आठ दो दो हज़ार चौबीस से दस दो दो हज़ार चौबीस तक पाठशाला में उपस्थित नहीं रहूँगा। कृपया आप मुझे तीन दिन की छुट्टी देने की कृपा करें। ಹೀಗೆ ಮೂರರಿಂದ ನಾಲ್ಕು ಅಥವಾ ಐದು ವಾಕ್ಯದಲ್ಲಿ ಬರೀಬೇಕು. ಸ ಧನ್ಯವಾದ ಅಂತ ಹೇಳಿ ಇಲ್ಲಿ ಆಪ್ಕ ಆಜ್ಞಾಕಾರಿ ಛಾತ್ರ ಅಂತ ಹೇಳಿ ನಿಮ್ಮ ಹೆಸರು, ನಿಮ್ಮ ಸಹಿಯನ್ನು ಇಲ್ಲಿ ಅಭಿಭಾವಕ್ಕೆ ಹಸ್ತಾಕ್ಷರ, ನಿಮ್ಮ ಪಾಲಕರ ಅಥವಾ ಪೋಷಕರ ಒಂದು ಸಹಿಯನ್ನು ಮಾಡಬೇಕಾಗಿರುವಂಥದ್ದು ಮಕ್ಕಳೇ. ಸೊ ಈ ಥರ ನಾವು ಎಂಬತ್ತು ಅಂಕಗಳ ಒಂದು ಕೀ ಆನ್ಸರನ್ನು, ಮಾಡೆಲ್ ಕೀ ಆನ್ಸರನ್ನು ನೋಡಿದ್ದೀವಿ. ಈ ಥರನಾಗಿರ್ತಕ್ಕಂಥ ಮತ್ತೆ ಮಾಡೆಲ್ ಕ್ವಶನ್ ಪೇಪರ್ನು ಕೂಡ ಮುಂದಿನ ದಿನಮಾನಗಳಲ್ಲಿ ನಾವು JAKAR ACADEMYಯಲ್ಲಿ ಬಿಡ್ತಾ ಇರ್ತೀವಿ. ಸೊ ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್.